ಹಿಂದಿನ ವಿಡಿಯೋದಲ್ಲಿ ನಾವು Payana vintage car museum first ಫ್ಲೋರ್ನಲ್ಲಿದ್ದ ಕಾರ್ಗಳ ಕಲೆಕ್ಷನ್ ನೋಡಿ, ಈಗ ಅದರ ಕೆಳ ಮಹಡಿ ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ಒಂದಷ್ಟು ವಿಶೇಷ ಕಾರ್ಗಳಿದೆ, ಅದೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಆದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಚಾನಲ್ಗೆ ಬೆಂಬಲ ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಳ್ಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗ್ರೌಂಡ್ ಫ್ಲೋರ್ನಲ್ಲಿ ಕೇವಲ ಕಾರ್ಗಳಷ್ಟೇ ಅಲ್ವಾ, ವಿಶೇಷ ಮೋಟಾರ್ ಬೈಕ್, ಮೊಪೆಡ್ಗಳು ಹಾಗೂ ಮೆಟಡೋರ್ ವಾಹನಗಳು, ಟ್ರಕ್ಗಳು, ತರಹವಾರಿ ಮಿಲಿಟರಿ ಜೀಪ್ಗಳನ್ನು ಕೂಡ ಇಲ್ಲಿ ಕಾಣಬಹುದು. ಇಲ್ಲೊಂದು ರಷ್ಯಾ ದೇಶದ ಮಿಲಿಟರಿ ವಾಹನ ಇದೆ. ಇದರ ಎತ್ತರ ಗಮನಿಸಿ, ಹತ್ತರಿಂದ ಹನ್ನೆರಡು ಅಡಿ ಇರ್ಬೋದು.
ಒಟ್ಟಾರೆ ಇಲ್ಲಿ ಎಲ್ಲಿ ನೋಡಿದ್ರೂ ಕಾರ್ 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 ಅಷ್ಟೇ. ಮುಂದಿನ ಭಾಗದಲ್ಲಿ ಮಂಜೂಷಾ museum ತಿಳ್ಕೊಳ್ಳೋಣ. ಅರೆ, ಮಂಜೂಷಾ museum ಧರ್ಮಸ್ಥಳದಲ್ಲಿ ಇದೆ ಅಲ್ವಾ? srirangapatna ದಲ್ಲಿ ಹೇಗೆ ಸ್ಥಾಪನೆ ಆಯಿತು ಅದನ್ನ ನೆಕ್ಸ್ಟ್ ಪಾರ್ಟಲ್ಲಿ ತಿಳ್ಕೊಳ್ಳೋಣ.